ರಾಷ್ಟ್ರೋತ್ಥಾನ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕರಾದ ಆರ್ ಕೊಟ್ರಪ್ಪ ಗುರೂಜಿ, ಸೋಮನಗೌಡರು ಗುರೂಜಿ, ಕೊಟ್ರಪ್ಪ ಕರಿಬಸಪ್ಪ ಗುರೂಜಿ, ವೆಂಕಟೇಶಣ್ಣ ಎಲ್ಲರೂ ಇದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಎಲ್ಲ ಪ್ರಕಲ್ಪಗಳ ಮುಖ್ಯ ಗುರುಗಳಿಗೂ ಹಾಗೂ ಶಿಕ್ಷಕರಿಗೂ ಸಿಬ್ಬಂದಿಯವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೊನೆಯದಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ಊರಿನ ನಾಗರಿಕರಿಗೂ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಹಿರಿಯ ವಿದ್ಯಾರ್ಥಿಗಳಿಗೂ ಮತ್ತು ಮಕ್ಕಳಿಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ.
ದಿನದ ಸಂದೇಶ ಶ್ರೀ ಬಿ ಬಸನಗೌಡ ಗುರೂಜಿಯವರಿಂದ.
ಭಾರತ್ ಮಾತಾ ಕಿ. ಜೋರಕ್ಕೆ ಹೋಗ್ಬೋದೊಮ್ಮೆ ನೋಡೋಣ. ಭೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಆದರಣೀಯ ಅಧ್ಯಾಪಕ ವರ್ಗದವರಿಗೆ ಹಾಗೂ ಇತರೆಲ್ಲ ಪಾಲಕ ಪೋಷಕ ಬಂಧುಗಳಿಗೂ ಕೂಡ ಹಾರ್ದಿಕವಾದಂಥ ಶುಭಕಾಮನೆಗಳು. ವಿಶೇಷವಾಗಿ ನಮ್ಮ ದೇಶ ಗಣತಂತ್ರವಾಗಿ ಎಪ್ಪತ್ತೇಳು ವರ್ಷಗಳನ್ನ ಕಳೀತಾ ಬಂದಿದೆ. ಗಣರಾಜ್ಯೋತ್ಸವ ಎಪ್ಪತ್ತಾರು ಪೂರ್ಣ ಆಗಿದೆ. ನಾವೆಲ್ಲರೂ ನಮ್ಮ ದೇಶದಲ್ಲಿ ಎರಡು ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಮೊದಲನೆಯದು ಸ್ವಾತಂತ್ರ್ಯೋತ್ಸವ ಆಗಸ್ಟ್ ಹದಿನೈದು. ಅದಾದ್ಮೇಲೆ ನಮ್ಮ ದೇಶ ಏನು ಸಂವಿಧಾನವನ್ನು ಜಾರಿಗೆ ಬಂದಂಥ ಜನವರಿ ಇಪ್ಪತ್ತಾರು, ಇದು ಎರಡನೆಯ ವಿಶೇಷವಾದಂಥ ನಮ್ಮ ರಾಷ್ಟ್ರೀಯ ಉತ್ಸವ. ನಮ್ಮ ದೇಶದಲ್ಲಿ ನೂರಾರು ಸಾವಿರಾರು ಹಬ್ಬಗಳನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಅದೆಲ್ಲದಕ್ಕೂ ಭಿನ್ನವಾಗಿ ರಾಷ್ಟ್ರೀಯತೆ ಪ್ರಕಟ ಆಗ್ಬೋದಾಗಿರ್ತಕ್ಕಂಥ, ದೇಶಭಕ್ತಿಗೆ ಪೂರಕವಾಗಿರ್ತಕ್ಕಂಥ, ನಮ್ಮ ದೇಶದ ಆಗು ಹೋಗುಗಳನ್ನು ನೆನಪು ಮಾಡಿಕೊಂಡು ದೇಶದ ಹಿತವನ್ನ ಗಮನ ಕೊಡ್ಬೋದಾಗಿರ್ತಕ್ಕಂಥ, ಆದ್ಯತೆ ಕೊಡ್ಬೋದಾಗಿರ್ತಕ್ಕಂಥ ವಿಶೇಷ ಆಚರಣೆಗಳು ಈ ರಾಷ್ಟ್ರೀಯ ಉತ್ಸವಗಳು. ಹಾಗಾಗಿ ಇವತ್ತು ನಾವೆಲ್ಲರೂ ಗಣರಾಜ್ಯೋತ್ಸವದ ನಿಮಿತ್ತ ಸೇರಿದ್ದೀವಿ. ಸಾಮಾನ್ಯವಾಗಿ ನಮ್ಮ ದೇಶ ಸ್ವತಂತ್ರ ಆಗುವಂಥ ಸಂದರ್ಭದಲ್ಲಿ ಇಂಗ್ಲೆಂಡ್ ದೇಶದ ಕ್ಲೆಮೆಂಟ್ ಆಟ್ಲೆ ಅವರು ಆ ದೇಶದ ಪ್ರಧಾನಮಂತ್ರಿ ಆದಂಥವರು, ಅವರು ಒಂದು ಮಾತನ್ನ ಹೇಳ್ತಾರೆ. ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಬ್ರಿಟಿಷರು ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡಲಿಕ್ಕೆ ಸಿದ್ಧವಾಗಿದ್ವಿ, ಆದರೆ ನಾವು ಕೊಡುವಂತ ಸ್ವಾತಂತ್ರ್ಯವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅಂತ ಹೋಗುವಂತ ಯೋಗ್ಯತೆ ಭಾರತೀಯರಿಗೆ ಇಲ್ಲ. ನಾವೇನಾದ್ರೂ ಇವರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟರೆ ನಿಮಗೆ ನಿಮ್ಮ ದೇಶದಲ್ಲಿ ಅರಾಜಕತೆ ಶುರುವಾಗುತ್ತೆ, ದಂಗೆಗಳು ಶುರುವಾಗುತ್ತೆ, ನಿಮ್ಮ ದೇಶ ನಾಶವಾಗೋಗ್ಬಿಡುತ್ತೆ. ನಿಮ್ಮ ದೇಶದ ಹಿತವನ್ನ ಗಮನದಲ್ಲಿಟ್ಟುಕೊಂಡು ನಾವು ನಿಮಗೆ ಸ್ವಾತಂತ್ರ್ಯ ಕೊಡುವಂಥದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ ಅಂತ ಒಂದು ಮಾತನ್ನ ಅವರು ಇಂಗ್ಲೆಂಡ್ನಲ್ಲಿ ಹೇಳಿದರು. ಆದ್ರೆ ಇವತ್ತು ನಮ್ಮ ದೇಶ ಸ್ವತಂತ್ರವನ್ನು ಪಡ್ಕೊಂಡು ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ನಾವು ಜಗತ್ತಿನ ನಿಮಗೊಂದೆರಡು ಘಟನೆಗಳನ್ನ ಹೇಳುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇವತ್ತು ನಮ್ಮ ದೇಶದಲ್ಲಿ I A S ಪರೀಕ್ಷೆಗೆ ಬಹಳ ಮಹತ್ವ ಇದೆ. ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ. ಆ ಪ್ರಶ್ನೆ ಪತ್ರಿಕೆ ಕೊಟ್ಟ ಮೇಲೆ ಆ ಯುವಕ ನೋಡ್ತಾನೆ, ಅದರಲ್ಲಿ ಒಂದು ವಾಕ್ಯ ಇರುತ್ತೆ, ಭಾರತೀಯ ಜನ ಮತ್ತು ಸೈನಿಕರು ಅತ್ಯಂತ ಅಪ್ರಾಮಾಣಿಕರು ಅಂತ ಇರುತ್ತೆ. ಆ ಪ್ರಶ್ನೆ ಪತ್ರಿಕೆಯನ್ನು ಓದಿರ್ತಕ್ಕಂಥ ಯುವಕ ಆ ಪರೀಕ್ಷಾ ಕೊಠಡಿಯ ಮೇಲ್ವಿಚಾರಕರಿಗೆ ಒಂದು ಮಾ ಪ್ರಶ್ನೆಯನ್ನು ಕೇಳ್ತಾರೆ, ನೀವು I C S ಪರೀಕ್ಷೆ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಈ I C S ಪರೀಕ್ಷೆ ಬರೆದಂಥವ್ರು ಭಾರತದಲ್ಲಿ ಆ ಆಡಳಿತದ ವ್ಯವಸ್ಥೆಯ ಭಾಗವಾಗಿ ಸೇರ್ಕೊಳ್ತಾರೆ, ಆದ್ರೆ ನೀವು ಭಾರತೀಯರನ್ನ, ಭಾರತವನ್ನ ಅಪಮಾನ ಮಾಡುವಂತ ರೀತಿಯಲ್ಲಿ ಪ್ರಶ್ನೆಯನ್ನು ಇಟ್ಟಿದ್ದೀರಲ್ಲ ಯಾಕೆ ಅಂತ. ಆಗ ಅಲ್ಲಿರ್ತಕ್ಕಂಥ ಆ ಬ್ರಿಟಿಷ್ ವ್ಯಕ್ತಿ ಹೇಳ್ತಾರೆ, ಇಲ್ಲ, ಆ ಅಧಿಕಾರ ಮಾಡುವಂತ ಯಾರು ಅಧಿಕಾರಿಗಳ ಹೋಗ್ತಾರೆ, ಆ ಭಾರತ ದೇಶದ ಜನ ಹೇಗಿದ್ದಾರೆ ಅಂತ ಗೊತ್ತಾಗ್ಬೇಕು ಅನ್ನೋದಕ್ಕೋಸ್ಕರ ಈ ಪ್ರಶ್ನೆಯನ್ನು ಇಟ್ಟಿದ್ದೀವಿ, ನಾವು ಉದ್ದೇಶಪೂರ್ವಕವಾಗಿ ಈ ಪ್ರಶ್ನೆಯನ್ನು ಇಟ್ಟಿದ್ದೀವಿ ಅಂತ. ಆಗ ಯುವಕ, ಇಂಥ ಪ್ರಶ್ನೆಯನ್ನ ನೀವು ಇಡ್ತೀರಂತ ಹೇಳಿದ್ರೆ ಇದು ಅಪಮಾನದ ಸಂಗತಿ ಇದು, ಹಾಗಾಗಿ ಇದು ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಅಲ್ಲಿರ್ತಕ್ಕಂಥ ಮೇಲ್ವಿಚಾರಕ ಹೇಳ್ತಾನೆ, ನೀನ್ ಇಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ಹೊರಗಡೆ ಹೋಗೋದಾದ್ರೆ ನಿನ್ನ ಜೀವನವೇ ಹಾಳಾಗುತ್ತೆ, ನಿನಗೇನು ಉತ್ತಮವಾಗಿರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಹುದ್ದೆ ಸಿಗಬೇಕಿತ್ತು ಅದು ಸಿಗದೆ ಹೋಗುತ್ತೆ, ನಿನ್ನ ಭವಿಷ್ಯ ನೀನು ಹಾಳು ಮಾಡ್ಕೊಳ್ತೀಯ ಅಂತ ಒಂದಿಷ್ಟು ಎಚ್ಚರಿಕೆ ಹಿತನುಡಿಗಳನ್ನ ಆ ವ್ಯಕ್ತಿ ಈ ವ್ಯಕ್ತಿಗೆ ಹೇಳ್ತಾನೆ.
ಆಗ ತಕ್ಷಣ ಅಲ್ಲಿರ್ತಕ್ಕಂಥ ವ್ಯಕ್ತಿ ಎದ್ದು ನಿಂತು ಹೇಳ್ತಾನೆ, ನಾನು ಹುದ್ದೆಯನ್ನ ಮಾಡ್ಲಿಕ್ಕೆ ಹೋಗುವಂಥದ್ದು ನನ್ನ ದೇಶಕ್ಕೋಸ್ಕರ ನಾನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ನನ್ನ ದೇಶಕ್ಕೆ, ನನ್ನ ದೇಶದ ಜನರಿಗೆ ಅಪಮಾನ ಆಗುವಂಥದ್ದಾದ್ರೆ ನಾನು ಈ ಹುದ್ದೆಯನ್ನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಆ ಪ್ರಶ್ನೆ ಪತ್ರಿಕೆಯನ್ನು ಹರಿದು ಹಾಕಿ ಅವನು ಹೊರಗಡೆ ಬರ್ತಾನೆ. ಹೊರಗಡೆ ಬಂದಿದ್ದು ಮಾತ್ರ ಅಲ್ಲ, ಇಡೀ ತನ್ನ ಸರ್ವಸ್ವವನ್ನು ಉಪಯೋಗ ಮಾಡಿ ಈ ದೇಶದ ಸ್ವಾತಂತ್ರ್ಯದ ಹೋರಾಟಕ್ಕೆ ಒಂದು ಹೊಸ ತಿರುವನ್ನು ನೀಡಿ ಹಿಂದ್ ಫೌಜ್ ಏನಿದೆಯೋ I N S, ಆ ಇದನ್ನು ಕಟ್ಟಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನ ಮಾಡಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಧೀರ ಸೇನಾನಿ ಪರಾಕ್ರಮಿ ಸುಭಾಷ್ ಚಂದ್ರ ಬೋಸ್ ಅವರು. ಹಾಗಾಗಿ ಅಂತ ಶ್ರೇಷ್ಠ ದೇಶಭಕ್ತರಿಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ನಮ್ಮ ದೇಶ. ಹಾಗೆ ಇನ್ನೊಂದು ಘಟನೆ ಅಂತ ಹೇಳಿದ್ರೆ, ಸ್ವಾಮಿ ರಾಮತೀರ್ಥರು ವಿವೇಕಾನಂದರ ನಂತರ ಇಡೀ ಯುರೋಪ್ ಖಂಡದಲ್ಲಿ, ಅಮೆರಿಕದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಅತ್ಯಂತ ಶ್ರೇಷ್ಠತಮವಾಗಿರ್ತಕ್ಕಂಥ ವ್ಯಕ್ತಿಯವರು. ಅವರು ತಮ್ಮ ಯುರೋಪ್ ಪ್ರವಾಸವನ್ನು ಮುಗಿಸ್ಕೊಂಡು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ನಂತರ ಅವರೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗುತ್ತೆ. ಅವರು ಉತ್ತಮವಾಗಿರ್ತಕ್ಕಂಥ ಉಡುಪನ್ನು ಧರಿಸ್ಕೊಂಡಿರ್ತಾರೆ. ಅವರು ಏನು ಕೂತಿರ್ತಾರೆ, ಉಡುಪಿನ ಪಕ್ಕ ಕೂತಿರ್ತಾರೆ ಮನೆಯಲ್ಲಿ, ಹೊರಡ್ಬೇಕಿನ್ನು ಅವ್ರ ಪಕ್ಕದಲ್ಲಿ ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ಟೋಪಿ ಇರುತ್ತೆ. ಆಗ ಒಬ್ಬ ವ್ಯಕ್ತಿ ಹೇಳ್ತಾರೆ, ಇಷ್ಟು ಚೆನ್ನಾಗಿ ನೀವು ಉಡುಪನ್ನು ಧರಿಸ್ಕೊಂಡಿದ್ದೀರಿ, ನೀವು ಆ ಟೋಪಿಯನ್ನು ಹಾಕೊಂಡ್ರೆ ನಿಜಕ್ಕೂ ಬಹಳ ಅದ್ಭುತವಾಗಿರುತ್ತೆ, ಆ ಟೋಪಿಯನ್ನು ಹಾಕೋಬಹುದಲ್ಲ ಅಂತ. ಆಗ ಸ್ವಾಮಿ ರಾಮತೀರ್ಥರು ಟೋಪಿಯನ್ನು ಹಾಕೊಳ್ಳೋದಿಲ್ಲ, ಅದಕ್ಕೆ ಬದಲಾಗಿ ಮುಂಡಾಸು ಸುತ್ತಕೊಳ್ತಾರೆ. ಮುಂಡಾಸು ಸುತ್ತಕೊಂಡ ಮೇಲೆ ಆ ವ್ಯಕ್ತಿ ಕೇಳ್ತಾರೆ ಇವರಿಗೆ, ಯಾಕೆ ಈ ಮುಂಡಾಸು ಸುತ್ತಕೊಂಡ್ರಿ ನೀವು, ಆ ಟೋಪಿ ಹಾಕ್ಬೋದಿತ್ತಲ್ಲ ಅಂತ. ಆಗ ಸ್ವಾಮಿ ರಾಮತೀರ್ಥರು ಹೇಳ್ತಾರೆ, ಇಲ್ಲ, ಮುಂಡಾಸು ನನ್ನ ದೇಶದ ಸಂಕೇತ ಇದು, ನನ್ನ ಸ್ವದೇಶಿಯ ಸಂಕೇತ ಇದು. ಈ ಟೋಪಿ ನಾನು ಅಮೇರಿಕದಿಂದ ತಂದಿರುವಂಥದ್ದು, ಇದು ಅದು ವಿದೇಶಿ ಟೋಪಿ. ಹಾಗಾಗಿ ನನ್ನ ತಲೆಯ ಮೇಲೆ ಯಾವತ್ತೂ ನನ್ನ ದೇಶ ಮಾತೆ ಇರಬೇಕೇ ಹೊರತು, ನನ್ನ ದೇಶದ ಸಂಸ್ಕೃತಿ ಇರಬೇಕೇ ಹೊರತು, ನನ್ನ ದೇಶವನ್ನು ಪ್ರಕಟ ಮಾಡ್ತಕ್ಕಂಥ ಸಂಕೇತ ಇರಬೇಕೇ ಹೊರತು ಬೇರೆ ದೇಶದಲ್ಲ ಅಂತಕ್ಕಂಥ ಉತ್ತರವನ್ನು ಅವರು ಕೊಡ್ತಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ನೆನಪು ಮಾಡಿಕೊಳ್ಬೇಕಾಗಿರುವಂಥದ್ದು, ಗಣತಂತ್ರದ ಈ ಶುಭ ದಿನದಂದು ನಮ್ಮ ದೇಶದ ಸ್ವದೇಶಿ ಅಭಿಮಾನವನ್ನು ನಾವು ಹೇಗೆ ಪ್ರಕಟ ಮಾಡಬಹುದು? ಹಾಗಾಗಿ ಇವತ್ತು ನಾವು ಪಂಚ ಪರಿವರ್ತನೆಯನ್ನು ಹೇಳ್ತಾ ಇದ್ದೀವಿ. ಅದು ನನ್ನ ವೈಯಕ್ತಿಕ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವ, ನನ್ನ ಮನೆಯಲ್ಲೇ ಅಳವಡಿಸ್ಕೊಂಡಿದ್ದೀವ. ನಾನು ಕೇವಲ ಭಾಷಣಕ್ಕೋಸ್ಕರ ಒಬ್ಬ ದೇಶಭಕ್ತ ಆಗೋದಲ್ಲ, ನನ್ನ ನಡವಳಿಕೆಯಲ್ಲಿ, ನನ್ನ ಬದುಕಿನಲ್ಲಿ ನಾನು ಒಬ್ಬ ಪ್ರಖರವಾಗಿರ್ತಕ್ಕಂಥ ದೇಶಭಕ್ತ ಆಗ್ಬೇಕಾಗುತ್ತೆ. ಅಂಥ ಜನರಿಂದ ಮಾತ್ರ ಒಂದು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ. ಇವತ್ತು ನಾವೆಲ್ಲರೂ ಸ್ವಾಭಿಮಾನದ ಪರ್ವದಲ್ಲಿದ್ದೀವಿ. ಸಾವಿರದ ಇಪ್ಪತ್ತಾರರಲ್ಲಿ ಗಜನಿ ಮೊಹಮ್ಮದ್ ಏನು ಈ ದೇಶದ ಆತ್ಮದಂತಿರ್ತಕ್ಕಂಥ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರ್ತಕ್ಕಂಥ ಸೋಮನಾಥ ಮಂದಿರವನ್ನು ಧ್ವಂಸ ಮಾಡ್ತಾನೆ. ಅದು ಇವತ್ತಿಗೆ ಒಂದು ಸಾವಿರ ವರ್ಷ ಆಗಿದೆ. ಆದ್ರೆ ಒಬ್ಬ ಗಜನಿ ಮೊಹಮ್ಮದ್ ನಂತರ ಹದಿನೇಳು ಬಾರಿ ಆ ಸೋಮನಾಥ ಮಂದಿರವನ್ನು ಧ್ವಂಸ ಮಾಡ್ತಾರೆ. ಆ ಹದಿನೇಳು ಬಾರಿ ಹೊಡೆದು ಹಾಕಿದಾಗಲೂ ಕೂಡ ಈ ದೇಶದ ಅಸ್ಮಿತೆಯ ಪ್ರಕಟೀಕರಣದ ರೂಪದಲ್ಲಿ ಅದನ್ನು ಪುನರ್ನಿರ್ಮಾಣ ಮಾಡ್ತಾನೆ ಬಂದಿದ್ದೀವಿ. ಅದಾದ್ಮೇಲೆ ಸ್ವತಂತ್ರ ಭಾರತದಲ್ಲಿ ಈ ದೇಶದ ಪ್ರಥಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪುನಃ ಸೋಮನಾಥ ಮಂದಿರವನ್ನು ಪುನರ್ನಿರ್ಮಾಣ ಮಾಡಿ ಅವತ್ತು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹೀಗೆ ಸ್ವಾಭಿಮಾನ ಪ್ರಕಟ ಆಗಿ ಎಪ್ಪತ್ತೈದು ವರ್ಷ ಆಗಿದೆ. ಹಾಗಾಗಿ ಸೋಮನಾಥ ಮಂದಿರವನ್ನು ಹೇಗೆ ಧ್ವಂಸ ಮಾಡಿದ್ರು, ಅದಕ್ಕೆ ನಾವು ಪ್ರತಿರೂಪದಲ್ಲಿ ಪುನರ್ನಿರ್ಮಾಣ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ದೇಶದ ಸ್ವಾಭಿಮಾನ ಪರ್ವದಲ್ಲಿ ಮುಂದುವರಿಬೇಕಾಗಿದೆ. ಹಾಗೆ ಇಡೀ ದೇಶಕ್ಕೆ ಸ್ವಾತಂತ್ರ್ಯದ ಹೋರಾಟಕ್ಕೆ ಒಂದು ಹೊಸ ಕಿಚ್ಚನ್ನು ಕೊಟ್ಟಿರ್ತಕ್ಕಂಥದ್ದು ವಂದೇ ಮಾತರಂ. ಆ ವಂದೇ ಮಾತರಂ ರಚನೆಯಾಗಿ ಇವತ್ತು ನೂರ ಐವತ್ತು ವರ್ಷ ಆಗಿದೆ. ಯಾವೊಬ್ಬ ಸಾಮಾನ್ಯ ಜನರಲ್ಲಿ, ಹಳ್ಳಿಯಲ್ಲಿರ್ತಕ್ಕಂಥ ರೈತ ಇರ್ಬೋದು, ಕಾರ್ಮಿಕ ಇರ್ಬೋದು, ಅಧ್ಯಾಪಕ ಇರ್ಬೋದು, ಎಲ್ಲ ಜನವರ್ಗಕ್ಕೆ ಪ್ರಾಂತ, ಭಾಷೆ ಎಲ್ಲವನ್ನ ಮೀರಿ ಈ ದೇಶದ ಸ್ವಾತಂತ್ರ್ಯದ ಹೋರಾಟಕ್ಕೆ ಹೊಸ ಹುರುಪು ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ವಂದೇ ಮಾತರಂ. ಹಾಗಾಗಿ ಆ ವಂದೇ ಮಾತ ಮಾತರಂ ರಚನೆಯಾಗಿ ನೂರೈವತ್ತು ವರ್ಷ, ಸೋಮನಾಥ ಮಂದಿರದ ಪುನರ್ನಿರ್ಮಾಣವಾಗಿ ಎಪ್ಪತ್ತೈದು ವರ್ಷ ಆಗಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತ ಮಾತೆಯನ್ನ ಜಗತ್ತಿನಲ್ಲಿ ಅತ್ಯಂತ ವೈಭವೀಶಾಲಿ ದೇಶವನ್ನಾಗಿ ಮಾಡಬೇಕಾದ್ರೆ ಇವತ್ತಿರ್ತಕ್ಕಂಥ ಮಕ್ಕಳು ನಾವೆಲ್ಲರೂ ಆ ದಿಕ್ಕಿನಲ್ಲಿ ನಮ್ಮ ಬದುಕಿನಲ್ಲಿ ಪ್ರಯತ್ನವನ್ನು ಆರಂಭ ಮಾಡಬೇಕು. ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಜಗತ್ತಿನಲ್ಲಿ ಅತ್ಯಂತ ಸಮೃದ್ಧವಾಗಿರ್ತಕ್ಕಂಥ, ಶ್ರೇಷ್ಠವಾಗಿರ್ತಕ್ಕಂಥ ಶೌರ್ಯ ಪರಾಕ್ರಮದ ದೇಶವಾಗಿ ನಮ್ಮ ದೇಶ ಹೊರಗೆ ಬರ್ಬೇಕಂತ ಆದ್ರೆ ನಮ್ಮೆಲ್ಲರ ಜವಾಬ್ದಾರಿನೂ ಇದೆ. ಹಾಗಾಗಿ ನಾವೆಲ್ಲರೂ ಇವತ್ತು ನೆನಪು ಮಾಡ್ಕೊಳ್ಬೇಕಾಗಿರುವಂಥದ್ದು, ನನ್ನ ದೇಶಕ್ಕೆ ನಾನೇನು ಮಾಡಬಲ್ಲೆ, ನನ್ನ ಬದುಕಿನಲ್ಲಿ ನನ್ನ ದೇಶಭಕ್ತಿಯನ್ನು ಹೇಗೆ ಪ್ರಕಟ ಮಾಡಬಲ್ಲೆ ಅಂತಕ್ಕಂಥ ಒಂದು ಸ್ಮರಣೆಯನ್ನ ಮಾಡಿಕೊಂಡು ನಾವೆಲ್ಲರೂ ಭಾರತ ಮಾತೆಯನ್ನು ಆರಾಧನೆ ಮಾಡೋಣ. ಭಾರತದ ವೈಭವೀಶಾಲಿ ಯುಗಕ್ಕೆ ನಾವೆಲ್ಲರೂ ನಾಂದಿ ಆಡೋಣ. ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಈ ದೇಶ ಜಗತ್ತಿನ ಅತ್ಯಂತ ಶ್ರೇಷ್ಠತಮವಾಗಿರ್ತಕ್ಕಂಥ ದೇಶವಾಗಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸೋಣ, ಹೆಗಲು ಕೊಟ್ಟು ಈ ದೇಶವನ್ನು ಮುಂದೆ ತಗೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಆ, ಶ್ರೀಮತಿ ವರದ ಮಾತಾಜಿ ಇವರಿಂದ.